ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ ಏಳುವರೆ ಆಗೈತೆ ನೋಡ್ರಿ. ಜಳಕ ಅದೆಲ್ಲ ಪೂಜೆ ಗೀಜೆ ಮಾಡಿ ನಾನು ಲಾಗ್ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ ಬೆಳಿಗ್ಗೆ. ಏನು ಮಾಡತ್ತೀರೋ ಗಿಡ ಅಲ್ಲಿ? ಚಾರ್ಜರ್ ತಗೋಬಾ ನಿಮ್ದು. ಬಿಡಿ. ಆಡ ತೊಳ್ಯಾಕತ್ತಾರೆ. ಆಡ ಇಡೋದು ಇಪ್ಪತ್ತು ದಿನ ಮ್ಯಾಗ ಆಯ್ತು ಕರೆ ರೀ. ಹೆಣ್ಮಕ್ಳಿಗತ್ಲೆ ನೋಡ್ರಿ ಅವಕ್ಕೂ ಕೂಡ. ಹಿಡಿ ಕ್ಲೀನ್ ಮಾಡ್ಬೇಕ್ರಿ, ಇಲ್ಲ ಅಂದ್ರೆ ಹುಳ ಬೀಳ್ತಾವತ್ತಾರಿ ಕಚ್ಚಾಗ. ಅದಕ್ಕೆ ಸ್ವಚ್ಛ ಮಾಡಾಕತ್ತಾರೆ ಬಿಸಿನೀರು ತೊಗೊಂಡು. ಹಿಡಿ, ನಿಮ್ದು ಕೊಡಬೇಡಿ, ನಮ್ದು ಐತಿ ಚಾರ್ಜರ್. ಗಿಡ್ಡ ಹಾಯ್ ಮಾಡು. ಹಾಯ್. ನೀನೇ ನಮ್ಮ ಯಜಮಾನ್ರ ಚಪ್ಪಲ್ ತೊಗೊಂಡು ಬಂದಾರ ನೋಡ್ರಿ ನನಗೆ. ನಮ್ಗಾದ್ರೆ ನೂರು ರೂಪಾಯಿ ಕೊಡ್ತಾರೆ, ಹತ್ಕಮ್ ನೂರು ರೂಪಾಯಿ ಕೊಡ್ತಾವೆ ಬಂದಾರೆ ಕಡಿಮೆ ಮಾಡಿ. ಹೆಂಗೈತೆ ನೋಡ್ರಿ ನೇಚರ್ ಬೆಳಗ್ಗೆ ಬೆಳಗ್ಗೆ. ಬರ್ರಿ ಮನ್ಯಾನ ಕೆಲಸ ನೋಡೋಣ. ಹೋಗ್ಬೇಕ್ರಿ ಅಂಗಡಿಗೆ, ಜಲ್ದಿ ಹೋಗ್ಬೇಕು ಅನ್ಕೊಂಡೇನ್ರಿ ಇವತ್ತು. ರೊಟ್ಟಿ ಅದಾವ ಒಂದು ಸ್ವಲ್ಪ ಅಲ್ಲೇ ಅನ್ನ ಸಾಂಬಾರು ಮಾಡ್ತೀನಿ ರೀ. ನೀರು ಕಾಯಾಕತ್ತಾರ ಅವ್ರಿಗೆ, ಇನ್ನೂ ಜಳಕ ಮಾಡಿಲ್ಲ. ಪೂಜೆ ಮಾಡೀನಿ ನೋಡ್ರಿ ನಾನು. ಈ ಚಾರ್ಜರ್ಲಿ ಆದ್ರೆ ಜಲ್ದಿ ಏರ್ತು ನೋಡ್ರಿ ಚಾರ್ಜ. ಅದು ಸಾದಾ ಪ ಚಾರ್ಜರ್ ಇತ್ತರ್ಲೆ, ಅದಕ್ಕೆ ಜಲ್ದಿ ಏರ್ಲಿಲ್ಲ ನೋಡ್ರಿ. ಹಾಲು ಹಿಂಡ್ಕೊಂಬಂದಾರೆ, ಹಾಲೆಲ್ಲ ಕುಡ್ದು ಬಿಟ್ಟಾವ್ರಿ ಮರಿಗಳು. ಭಾಳ ತನ ಆಗೈತ್ರಿ ಬಿಟ್ಟು. ಚಾ ಪುಡಿ ಖಾಲಿ ಆಗೈತ್ರಿ, ಚಾ ಪುಡಿ ತೊಗೊಂಡು ಬಂದಾರೆ ಅಂಗಡ್ಯಾಗ. ಈ ಥರ ಚಾ ಪುಡಿ ನೋಡ್ರಿ ಸರಸ್ವತಿ. ಬಾಂಡೆ ಅಂತೂ ಇಲ್ಲ ರೀ, ನಿನ್ನೆ ಊಟ ಮಾಡಿದ್ವಿ, ಎರಡು ಪ್ಲೇಟ್ ಅದಾವು. ರಾತ್ರಿ ಅರ್ಬಿ ತೊಗೊಂಡು ಬಂದು ಒಳಗೆ ಹಾಕಿಬಿಟ್ಟಾರೆ. ಅಲ್ಲಿ ಹಾಕೋಣ ಪ್ಯಾನೆ ಪ್ಯಾನ್ ಹಚ್ಬಿಡ್ತೀವಿ, ಗಾಳಿಗೆ ಆರ್ತಾವ್ರಿ. ಸಂಜೆ ಒಗೆದು ಹಾಕೇನ್ರಲ್ಲ, ಒಣಗಂಗೆ ಇಲ್ರಿಲ್ಲ ಹೊರಗೆ ಬಿಟ್ರೆ ಅಂತೇಳಿ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕು ಶೇರು ಕಮೆಂಟು ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಮೆಂಬರ್ಶಿಪ್ ತೊಗೊಂಡು ಸಪೋರ್ಟ್ ಮಾಡಿರಿ. ಡಾಲರ್ ಜಮಾ ಆಗ್ತಾವ್ರಿ ನನ್ಗೆ ಬೇಗ ಬೇಗ. ಅಂಗಡಿಗೆ ಹೋಗಿ ಮತ್ತೆ ಸಿಗ್ತೀನಿ ನೋಡ್ರಿ. ನೋಡಿ ಸ್ನೇಹಿತರೆ, ನೀನು ನಮ್ಮ ಯಜಮಾನ್ರು ಶೇಂಗಾ ತಂದಿರಂದ್ರೆ ಶೇಂಗಾ ಹುರಿದು ಸಾಂಬಾರು ಮಾಡಿದರೆ, ಅನ್ನ ಮಾಡಿ, ರೊಟ್ಟಿ ಅಂತೂ ಅದಾವ್ರೆ. ಸಾಂಬಾರು ಮಾಡೀನಿ. ಯಾಕೋ ಪಲ್ಯ ತಿಂತಂದು ಬೇಸರ ಆಗಿತ್ತು. ಇವತ್ತು ಶೇಂಗಾ ಸಾರು ಮಾಡಿ ನೋಡ್ರಿ. ಶೇಂಗಾ ಸಾರು ಅದ್ರೊಳಗೆ ಒಂದು ಬದ್ನಿಕಾಯಿ ಹೋಳೆ ಹಾಕೀನಿ. ಬದ್ನಿಕಾಯಿ ನಮ್ಮ ಯಜಮಾನ್ರು ಪಲ್ಯ ಮಾಡ್ರಿ ನಾನು ತಿನ್ನಂಗಿಲ್ಲ ರೀ, ಸಾಂಬಾರ್ದಾಗ ಹೋಗೋದನ್ನ ತೀರಾ ತಿನ್ನಂಗಿಲ್ಲ. ಸಾಂಬಾರು ಮಾಡೀನಿ ರೀ. ರೊಟ್ಟಿ ಅದಾವ್ರೆ, ಅನ್ನ ಐತಿ, ಶೇಂಗಾ ಸಾಂಬಾರು, ಬದ್ನಿಕಾಯಿ ಅಡ್ಗಾಣಿ ಅದ್ರೊಳಗೆ ರೀ. ಚಹಾ ಮಾಡ್ಕೊಂಡಿವಿ, ಕುಡ್ದೀವಿ. ಚಹಾ ಕುಡೋದು ಅವರು ಅಂಗಡಿಗೆ ಹೋಗ್ಯಾರ. ಎಷ್ಟು ಬಾಂಡೆ ಬಿದ್ದಾವ ಅವ್ರಿಗೆ ಎಲ್ಲ ಸುಲಿದೆ ರೀ. ಅರ್ಧ ಹೊಲಸು ಉಂಟು, ಅರ್ಧ ಉಳ್ದಾವ್ರೆ. ಅವ್ರಿಗೆ ಪಲ್ಯ ಮಾಡ್ತೀನಿ ರೀ ಇದಷ್ಟು.
ಮಧ್ಯಾಹ್ನ ಮಾಡ್ತೀನಿ ರೀ ರೊಟ್ಟಿ. ಇನ್ನ ಇಷ್ಟು ರೊಟ್ಟಿ ಇದಾವ್ರಿ. ನಿನ್ನೆವು ಫೋನ್ ಒಂದು ಬಂದು ರೀ, ಇಷ್ಟೊತ್ತನ ಫೋನ್ದಾಗ ಮಾತಾಡ್ಕೋತ ಅದಷ್ಟ ಮಾಡಿದ್ರಿ ಬ್ಯಾಸ್ರ ಬರತೈತ್ರಿ. ಇನ್ನೊಂದು ಸ್ವಲ್ಪ ಒಂದು ರೊಟ್ಟಿ ಒಂದು ಸ್ವಲ್ಪ ಅನ್ನ ಹಾಕೊಂಡು ಊಟ ಮಾಡಿ ಹೋಗ್ತೀನಿ ರೀ ನಾನು. ನೀರು ಬಂದಿಲ್ಲ ರೀ ಇನ್ನ, ಯಾಕೋ ನೀರು ಬರವಲ್ಲು ರೀ. ಟೈಮ್ ಎಷ್ಟಾಗೈತಿ, ಫಿಲ್ಟರ್ ನೀರು ಖಾಲಿ ಆಗಕ್ಕೆ ಬಂದಾವ್ರೆ. ನಾವು ಒಂದು ಸ್ವಲ್ಪ ಒಂದು ಸ್ವಲ್ಪ ಅದಾವ್ರಿ, ಒಂದು ಚೇರಿಗೆ ಇದು ಚೇರಿಗೆ ಆಗಟ್ಟದಾವು. ನೀರು ತೊಗೊಂಡು ಬರ್ತಾರೆ ಅವರು. ನಾನು ಊಟ ಮಾಡಿ ಅವ್ರನ್ನ ಕಳಿಸ್ತೀನಿ ರೀ, ನೀರು ತುಂಬ್ಕೊಂಬರ್ತಾರೆ ಹೋಗಿ. ನಾ ಒಂದು ಸ್ವಲ್ಪ ಬ್ಲೌಸ್ ಹೊಲಿತೀನಿ ರೀ ಅಲ್ಲಿ ತನಕ. ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಸ್ನೇಹಿತರೆ, ಅದೇ ಬೈಲತ್ತಾರೆ ಸಿಸ್ಟರ್ ಒಬ್ಬರು, ವಿಡಿಯೋ ನೀವು ಜಾಸ್ತಿ ವಿಡಿಯೋನ ಹಾಕಂಗಿಲ್ಲ, ವಿಡಿಯೋ ವೈರಲ್ ಹೆಂಗೆ ಆಗ್ಬೇಕ್ರಿ, ವಿಡಿಯೋನ ಜಾಸ್ತಿ ಹಾಕಂಗಿಲ್ಲ, ಮತ್ತು ಟೈಮಿಂಗ್ ಸೆಟ್ ಇಲ್ಲ ನಿಮ್ಮದು ವಿಡಿಯೋ, ಡಾಲರ್ ಜಮಾ ಆಗಂದ್ರೆ ಹೆಂಗೆ ಜಮಾ ಆಗ್ಬೇಕ್ರಿ ಅಂತ ಅನ್ನಕತ್ರಿ. ಅನ್ನತನ ಸ್ವಲ್ಪ ಜಲ್ದಿ ಹೋಗಿ ವಿಡಿಯೋ ನೆಟ್ವರ್ಕ್ ಒಂದು ಬರಂಗಿಲ್ಲ ರೀ ಮನ್ಯಾಗ, ಅದೇ ಒಂದು ಪ್ರಾಬ್ಲಮ್ ನೋಡಿರಿ. ಅದಕ್ಕೆ ಅಂಗಡಿಗೆ ಹೋದಾಗನ ವಿಡಿಯೋ ಅಪ್ಲೋಡ್ ಮಾಡ್ದಕ್ಕೈತಿ, ಟೈಮಿಂಗ್ ಸೆಟ್ ಆಗವಲ್ತು ನನಗೆ ವಿಡಿಯೋ ಹಾಕಕ್ಕೆ. ವಿಡಿಯೋ ಹಾಕ್ತೀನಿ ರೀ ಇವತ್ತು ಹನ್ನೊಂದು ಗಂಟೆ ಅಥವಾ ಹನ್ನೆರಡು ಗಂಟೆಗೆ ಹಾಕ್ಬೇಕು ಅನ್ನೋದೈತಿ, ನೋಡ್ತೀನಿ ರೀ ಏನೇನು ಆಗ್ತೈತೆ ರೀ ಅಂಗಡಿಗೆ ಹೋಗಿ. ಬರೀ ಊಟ ಮಾಡಿ ಜಲ್ದಿನೇ ಹೋಗ್ಬಿಡ್ತೀನಿ ರೀ ಅಂಗಡಿಗೆ.
ಸ್ನೇಹಿತರೆ, ಆಂಜನೇಯನ ಗುಡಿ ಪೂರಾ ಕಂಪ್ಲೀಟ್ ಆಗೈತೆ ನೋಡ್ರಿ. ಅಂಗಡಿಗೆ ಹೊಂಟಿದ್ದೆ ರೀ, ನಿಮಗೂ ಸ್ವಲ್ಪ ತೋರಿಸ್ಬೇಕಂತೇಳಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಕಂಪ್ಲೀಟ್ ಆಗೈತ್ರಿ. ಈಗ ಓಪನಿಂಗ್ ಐತ್ರಿ ಮುಂದಿನ ತಿಂಗಳ ಇಪ್ಪತ್ತೆಂಟನೇ ತಾರೀಕ. ಇದ್ರದ್ದು ಗುಡಿದು ಪೂಜೆ ಐತ್ ನೋಡ್ರಿ. ಎಲ್ಲ ಕ್ಲೀನ್ ಮಾಡ್ಯಾರ, ಸುತ್ತ ಕಡೆ ಎಲ್ಲಾ ಕಡೆ ಗರಸ್ ಹಾಕಿ ಗಿಡಗಳದೆಲ್ಲ ಕಟ್ ಮಾಡ್ಯಾರ ನೋಡ್ರಿ. ಚಂದ ಕಾಣತೈತ್ರಿ. ಇದು ಒಂದು ಗಿಡ ಮಾತ್ರ ಇಟ್ಟಾರ, ಇಲ್ಲಿ ಉಸುಕ್ ಹಾಕ್ಯಾರ. ಅದಕ್ಕ ಆಡ್ಗಳು ಕುರಿ ಎಲ್ಲಾ ಬಿಟ್ಟಾರ ನೋಡ್ರಿ. ನಮ್ಮ ಆಡ್ಗಳು ಕೂಡ ಇಲ್ಲಿ ಕಟ್ಟ್ಯಾರ ನೋಡ್ರಿ, ಅಲ್ಲಿ ಕಟ್ಟ್ಯಾರ ನೋಡ್ರಿ ಆಡ್ಗಳ. ಹೊಂಟೀನ್ರಿ ನಾನು. ನೋಡ್ರಿ ಯಾವ ತರ ಕಾಣ್ತೈತ್ ನೋಡ್ರಿ ಗುಡಿ, ಚಂದ ಆಗೈತ್ರಿ ಗುಡಿ ಅಂತೂ ಸೂಪರ್ ಕಾಣಕತೈತ್ರಿ. ಇದು ಎಲ್ಲ ಗರಸ್ ಹಾಕ್ಯಾರ, ಇವನು ಗರಸ್ ಎಲ್ಲ ಸಫಾಯಿ ಮಾಡ್ಬೇಕ್ರಿ ಇನ್ನ. ಆಂಜನೇಯನ ದರ್ಶನ ನೋಡ್ರಿ, ದಿನಾ ದರ್ಶನ ತಗೊಳ್ ನೋಡ್ರಿ. ಇಲ್ಲೇ ದೂರಿಂದ ಎಷ್ಟ್ ಚಂದ ಕಾಣ್ತೈತ್ ನೋಡ್ರಿ. ನಮ್ಮ ಬಿಜಾಪುರ ಡಿಸ್ಟಿಕ್ದಾಗ ನಂಬರ್ ಒನ್ ಗುಡಿ ಐತ್ರಿ ಇದು, ಯಾರು ಕಟ್ಸಿಲ್ಲತ್ರಿ ಈ ತರ. ಬರ್ರಿ ಅಂಗಡಿಗೆ ಹೊಂಟಿ ನೋಡ್ರಿ ನಾನು. ನಮ್ಮ ಅಂಗಡಿ ಹಿಂದೆ ಐತ್ರಿ ಅದು ಗುಡಿ. ನೋಡ್ರಿ ಕುರಿಗಳು ಎಷ್ಟು ಬಿಟ್ಟಾರ ನೋಡ್ರಿ ಮೇಸಕ್. ಗಿಡಗಳು ಕಟ್ ಮಾಡಾಕತ್ತಾರ ಇನ್ನ ಹಸಿನ. ಈ ಕಡೆ ಸೈಡ್ ನೋಡ್ರಿ, ಈ ಕಡೆ ಎಲ್ಲ ಕ್ಲೀನ್ ಮಾಡ್ಯಾರ ಅಷ್ಟು. ನೋಡಿ ಸ್ನೇಹಿತರೆ, ಬಂದೆ ಅಂಗಡಿಗೆ ಬಂದು ಇದಟ್ಟೆಲ್ಲ ಕಸ ಹೊಡ್ಕೊಂಡ್ಯಾರ. ಹೊಲಿಬೇಕಂತ ನೋಡಾಕತ್ತೀನ್ರಿ, ಕರೆಂಟೇ ಇಲ್ಲ ರೀ. ಯಾವಾಗ ಬರ್ತಾವ ಗೊತ್ತಿಲ್ಲ ರೀ. ನಿನ್ನೆ ರಾತ್ರಿ ಮುಗ್ಸಿದ್ದೆ ನೋಡ್ರಿ ಇದೊಂದು ಬ್ಲೌಸ, ಇದು ಒಂದ್ರಿ, ಇದು ಒಂದು, ಇವೆರಡು ನಾಲ್ಕು ಬ್ಲೌಸ ನಿನ್ನೆ ಮುಗ್ಸೀನ್ರಿ ಇವು ನಾಲ್ಕು. ಇವತ್ತು ಒಂದು ನಾಲ್ಕು ಮುಗಿತಾವತ್ ನಾ ಮಾಡಿನ, ಕರೆಂಟೇ ಇಲ್ಲ ರೀ. ನಿನ್ನೆ ಮತ್ತೆ ಇಷ್ಟ ಅರ್ಬಿ ಕೊಟ್ಟು ಹೋಗ್ಯಾರ.
ಇವು ನೋಡ್ರಿ, ಹತ್ತು ಸೀರೆ ಹತ್ತು ಬ್ಲೌಸ, ಹತ್ತು ಸೀರೆ ಪಿಕೋ ಹಾಕುದ್ರಿ. ಅದ್ರಾಗ ಒಂದು ನಾಲ್ಕು ಸೀರೆ ಪಿಕೋ ಪಾಲ್ ಮಾಡೋದ, ಉಳ್ಕಾದು ಪಿಕೋ ಹಾಕೋದಾರೆ. ಮತ್ತು ಹತ್ತು ಬ್ಲೌಸ ಹೊಲಿ ಹೋದಾವ್ರಿ. ಅಷ್ಟು ಅಸ್ತ್ರದ್ದು ಅದಾವ್ರೆ. ಒಂದು ಮೂರ ಅಷ್ಟ ಇಂಥವು ಸಾದಾ ಅದಾವ್ರೆ. ಮತ್ತು ಇವು ಒಂದು ನಾಲ್ಕು ಕೊಟ್ಟು ಹೋದ್ರ ನೋಡ್ರಿ. ಇನ್ನ ಈಗ ಇನ್ನ ಈಗ ಕೊಟ್ಟು ಹೋಗ್ಯಾರ. ಮೊನ್ನೆ ತೋರ್ಸಿನ್ರಲ್ಲ ಈ ಬ್ಲೌಸ್ ಏನು ಹೊಲ್ದಿದ್ದೆ ನೋಡ್ರಿ, ಅವ್ರು ಹಾಕೊಂಡು ನೋಡ್ಯಾರ ತಂದಿನ್ರಲ್ಲ, ಅವರೇ ನೋಡ್ರಿ ಈಗ ಕೊಟ್ಟು ಹೋದ್ರಿ. ಬೇರೆ ಊರನವ್ರಿ, ನಮ್ಮ ಊರನವ್ರು ಅಲ್ರಿ ಅವರು, ಬೇರೆ ಊರನವ್ರಿ ಹೊಲಕ್ಕೆ ಹೋಗ್ತಾರೆ ಇಲ್ಲಿ, ಅವ್ರು ಕೊಟ್ಟು ಹೋಗ್ಯಾರ ನೋಡ್ರಿ. ಮತ್ತು ಇವು ನಾಲ್ಕು ಇದ್ರ ಜೊತೆ ಇನ್ನ ಮೂರು ಅದಾವ್ರೆ. ಇವು ನಾಲ್ಕು, ಅವು ಒಂದು ಮೂರು, ಏಳು. ಇದು ಒಂದು ಹಿಡಿದ್ರೆ ಎಂಟು ಜಂಪರ್ ಒಬ್ರದ ರೀ. ಇದೊಂದು ಕಂಪ್ಲೀಟ್ ಆಗೈತ್ರಿ ಈಗ. ಇವು ಏಳು ಜಂಪರ ಕಟ್ ಮಾಡ್ತೀನಿ ರೀ ಕರೆಂಟ್ ಬರೋ ಮಟ್ಟ. ಕರೆಂಟ್ ಬರೋ ಮಟ್ಟ ಕಟ್ ಮಾಡ್ತೀನಿ ನೋಡ್ರಿ. ಮತ್ತೇನು ಮಾಡೋದ್ರಿ, ಏನೋ ನಿರ್ವಾಣ ಇಲ್ರಿ. ಕರೆಂಟ್ ಯಾಕೆ ತೆಗ್ದಾರೋ ಗೊತ್ತಿಲ್ಲ ರೀ. ನೀರ್ನು ಇಲ್ರಿ. ಬೋ ಒಗ್ಯಾನ ಒಗದು ಹಾಕಿ ಬರ್ಬೇಕಂದೆ, ನೀರು ಕೂಡ ಇಲ್ಲ. ಹಿಂಗೈತೆ ನೋಡ್ರಿ ಹಳ್ಳಿ ಜೀವನ. ಏನು ಮಾಡೋದ್ರಿ, ಒಂದಿದ್ರೆ ಒಂದು ಇರಂಗಿಲ್ಲ. ಇವನ್ನ ಏನದಾವಂತ ತೋರಿಸ್ತೀನಿ ಗಪ್ರಿ. ಮೊನ್ನೆ ಬಿಜಾಪುರದಾಗ ತಂದೀನಿ ರೀ ಇವನ್ನ. ದಾರ ಮತ್ತು ಇದು ರೀ ಮಾರ್ಕರ್ ಬಾಕ್ಸ್ ಐತ್ರಿ, ಗಂಟು ಹಾಕಿನ ಬಿಚ್ಚವಲ್ತು ನೋಡ್ರಿ. ಮಾರ್ಕರ್ ಬಾಕ್ಸ್ ನೋಡ್ರಿ, ಬ್ಲೂ ಕಲರ್ ಐತ್ರಿ ಇದು. ಮೊದಲೇದು ಕಲರ್ ಕಲರ್ ಅದಾವ್ರಿ ಅವು. ಈ ಕಂಪ್ನಿಯವು ತರ್ತೀನಿ ನೋಡ್ರಿ ನಾನು. ಇವಷ್ಟು ಬ್ಲೂ ಕಲರ್ದವ್ರಿ ನೋಡ್ರಿ. ಯಾವ ಥರ ಪ್ಯಾಕಿಂಗ್ ಮಾಡಿರ್ತಾರೆ ನೋಡ್ರಿ, ಒಡಿಬಾರ್ದು ಅಂತೇಳಿ ಸ್ಪಂಜ್ ಹಾಕಿರ್ತಾರೆ ನಡ್ಬರ್ಕ. ಈ ಥರ ಬಾಕ್ಸ್ ಗಟ್ಲೆ ತೊಗೊಂಡ್ರೆ ಕಡಿಮೆ ರೇಟ್ ಬೀಳ್ತಾವ್ರೆ. ಒಂದೊಂದೇ ಪೀಸ್ ತೊಗೊಂಡೇವು ಅಂದ್ರೆ ಐದು ರೂಪಾಯಿಗೆ ಒಂದು ಬೀಳ್ತಾವೆ ನೋಡ್ರಿ. ಮತ್ತೇನು ತಂದೇನಂದ್ರೆ ಇದ್ರೊಳಗೆ ಇವು ಟೇಪ್ ತಂದು ನೋಡ್ರಿ. ಚಲೋ ಕ್ವಾಲಿಟಿ ಐತ್ರಿ ಟೇಪ. ನಾನು ಒಂದು ಅಂಗಡಿಗೆ ಹೋಗಿದ್ದೆ ರೀ, ಅಲ್ಲಿ ಕೇಳಕ್ಕೆ ಅಲ್ಲಿ ಭಾಳ ರೇಟ್ ಹೇಳ್ರು. ಮತ್ತು ಬೇರೆ ಕಡೆ ಹೋಗಿ ನಾ ಏನು ಕಾಯಂ ತರ್ತೀನಿ ನೋಡ್ರಿ, ಅಲ್ಲೇ ತೊಗೊಂಬಂದೆ ನೋಡ್ರಿ. ಮತ್ತು ಇಷ್ಟೆಲ್ಲ ದಾರದ ಉಂಡೆ ತೊಗೊಂಬಂದಿನ್ರಿ. ಹಾಗೆ ಇದ್ದು ರೀ ಅವು ಅಲ್ಲೇ. ಇವು ಆರಿ ವರ್ಕ್ ಮಾಡು ದಾರ ಅದಾವ್ರಿ ಇವು. ಆರಿ ವರ್ಕ ಮತ್ತು ಗೊಂಡೆ ಕಟ್ಟಾಕ ಬರ್ತಿತ್ರೆ ಅಂತಂದು ನೋಡ್ರಿ. ಆರಿ ವರ್ಕ್ದು ನೀಡಲ್ಗಳು ತೊಗೊಂಡು ಬಂದೀನಿ ರೀ, ಕಲಿಬೇಕಂತೇಳಿ. ಆರಿ ವರ್ಕ್ ಕಲಿಬೇಕಂತ ಇವತ್ರನು ತಂದೀನಿ ರೀ ಸುಜನ್ಗಳು. ಇವು ನೋಡ್ರಿ, ಅವೆಲ್ಲ ತಂದೀನಿ ರೀ. ಬ್ಲೌಸ್ಗಳೆಲ್ಲ ಮುಗ್ಯಾನ ಚಾಲ್ತಿ ಮಾಡ್ತೀನಿ ರೀ. ಈಗೇನಿಲ್ಲ ರೀ, ಈಗ ಭಾಳ ಬ್ಲೌಸನ್ನ ಮೊದಲೇದು ಅಷ್ಟು ಹಾಕದಾವ, ಮತ್ತೆ ಬರಾಕತ್ತಾವು.
ಹ್ಞೂ ಇದೊಂದು ಜರಿ ಥ್ರೆಡ್ ತೊಗೊಂಡು ಬಂದೀವಿ ನೋಡ್ರಿ. ಇವೆಲ್ಲ ಆರಿ ವರ್ಕ್ ಕಲ್ಯಾಕ ತೊಗೊಂಬಂದಿದ್ದಾವ್ರೆ. ಹಾಗೆ ಇವು ನನಗೆ ಟೇಪ ಮತ್ತು ದಾರ ತೊಗೊಂಡ್ಬಂದು ನನಗೆ ಆಗಿತ್ತು ರೀ. ಆ ದಾರದ ದಶಿಂದ ತೊಗೊಂಬಂದಿನಿ ಟೇಪ. ಮೊದಲೇದು ಕಟ್ ಆಗಿತ್ತು ರೀ ಅದು. ನಮ್ಮ ಅಂಗಡ್ಯಾಗ ಹೆಂಗಂದ್ರೆ ಆಡಿನ ಮರಿಗಳು ಮರಿ ಎಲ್ಲ ಜಬ್ಬರ್ಸ್ ಜಬ್ಬರ್ಸ್ ಹಿಂಗೆ ಕಟ್ ಮಾಡಿಬಿಟ್ಟೈತ್ರಿ. ಕಟ್ ಮಾಡಿಬಿಡ್ತಾರೆ, ಹಾಗೆ ಹರಿದಿದ್ದನ್ನು ಯೂಸ್ ಮಾಡಾತಿದೆ. ಮಾರ್ಕರ್ ನೋಡ್ರಿ ಮೊದಲೇದು ಈ ಥರ ಐತ್ರಿ. ಚಾ ಚಾಕ್ಸು ಸ್ಕೇಲ್ ಅಂತ ತೊಗೊಂಬರ್ಬೇಕು ಸ್ಕೇಲ. ಇಲ್ಲಿ ಆಡಿನ ಮರಿಗೆ ಹೊಡ್ಯಾಕೆ ಹೋದೆ, ಹಿಂಗೆ ಹೊಡ್ಯಾಕೆ ಹೋಗೋಣ ಮುರ್ದೈತೆ ಮುಂದಿನ ತುದಿ. ಇದು ಒಂದೇ ಇತ್ತು ರೀ, ಇದು ಒಬ್ರದ್ದು ಇವರು ನಾಲ್ಕು ಹೊಲ್ದು ಕೊಟ್ಟಿದ್ದಾರೆ, ಇದೊಂದು ಉಳ್ದಿತ್ತು, ಅದೊಂದು ಕಂಪ್ಲೀಟ್ ಆತ್ರಿ. ಇನ್ನೊಂದು ಮೂರು ಇದ್ದು ರೀ, ಇನ್ನೊಬ್ರು ಅವಷ್ಟು ಕಟ್ ಮಾಡಿ ಇಟ್ಟಿದ್ದಾರೆ. ಹೊಲಿಬೇಕಂತ ಮಾಡಿದ್ದೆ, ಕರೆಂಟ್ ಇಲ್ಲ. ಇವಷ್ಟು ಬ್ಲೌಸ್ ಕಟ್ ಮಾಡಿಡ್ತೀನಿ ರೀ. ಮತ್ತೇನು ಮಾಡೋದು, ಕರೆಂಟ್ ಬರೋಣ ಮತ್ತೆ ಹೊಲಿಯಾಕೆ ಬರ್ತೈತೆ ರೀ. ಬರ್ರಿ ಬ್ಲೌಸ್ಗಳು ಕಟ್ ಮಾಡಿ ಮತ್ತೆ ಸಿಗ್ತೀನಿ ರೀ.
ನೋಡಿ ಇಷ್ಟೆಲ್ಲ ಬ್ಲೌಸ್ನ ಕಟಿಂಗ್ ಮಾಡಿದೆ ಇಷ್ಟೊತ್ತನ. ಇದು ಇಷ್ಟೆಲ್ಲ ಒಬ್ಬರು ಅಳತೀವ್ರಿ ಇವು ಇಷ್ಟೆಲ್ಲ ಏಳು ಬ್ಲೌಸ. ಈ ಒಂದು ಎರಡು ಏನೈತಿ ಈ ಅಳತಿದ್ ಬೇರೆ ನೋಡ್ರಿ. ಈ ಅಳತಿವು ಇವು ಇಷ್ಟು ರೀ ಏಳು ಬ್ಲೌಸ್. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇವೆರಡು ಒಂಬತ್ತು ಬ್ಲೌಸ್ನ ಕಟಿಂಗ್ ಮಾಡಿದೆ ರೀ. ಟೈಮ್ ಎಷ್ಟಾಗೈತೆ ರೀ ಈಗಂದ್ರೆ ಎರಡೂವರೆ ಆಗೈತೆ ನೋಡ್ರಿ ಟೈಮ, ಎರಡೂವರೆ ಆಗೈತೆ ರೀ. ಕರೆಂಟ್ ಇನ್ನೂ ಬರವಲ್ಲಾಗ್ಯಾವ್ರಿ, ಏನು ಮಾಡೋದ್ರಿ, ಕರೆಂಟ್ ಬರವಲ್ಲು ರೀ ಇವತ್ತು. ನೀನೇ ಹೊಲ್ದಿದ್ದು ಅಷ್ಟೇ ಕೈ ಹೊಲ್ಗಿ ಹುಕ್ಕ ಹಚ್ತೀನಿ ರೀ ಅವಕ್ಕೂ. ಮರಿಗಳು ನೋಡ್ರಿ ಹಂಗೆ ಮಕ್ಕೊಂಡವು ಆಡ ಮರಿ. ನಾ ಬಿಟ್ನಂದ್ರೆ ಅಡ್ಡಾಡಕ್ಕೆ ಹೋಕ್ಕಾರ, ಇಲ್ಲಾಂದ್ರೆ ಇಲ್ಲಿ ನೋಡ್ರಿ ಇಲ್ಲೇ ನನ್ನ ಕಾಯ್ಕೋತ ಕೂತ್ ಬಿಡ್ತಾರೆ. ಅದೊಂದು ಅಲ್ಲಿ ಮಕ್ಕೊಂಡೈತ್ರಿ ದೊಡ್ಡದು, ಇದು ಎರಡನೇದು ಇಲ್ಲಿ ಮಕ್ಕೊಂಡೈತ್ರಿ. ಅವು ಎರಡು ಸಣ್ಣ ಆ ಕಟ್ಟಿ ಮ್ಯಾಗ ಮಕ್ಕೊಂಡವ್ರಿ. ಎಲ್ಲಿ ಬಿಟ್ಟು ಹೋಗಂಗಿಲ್ರಿ, ಶಾನೆ ಭಾಳ ಅದಾವತ್ತಾರೆ ಎಲ್ಲಾರು. ನನಗೊಂದು ಕೊಡ್ರಿ, ನಿಮ್ಗೊಂದು ಕೊಡ್ರಿ, ಹೆಣ್ಮರಿ ಹುಟ್ಟಿದ್ವು ಅಂದ್ರೆ ನಾವು ಆಡ ಸಾಕ್ತೀವ್ರತ್ತಾರೆ. ನಿಮ್ಮ ಆಡಿನ ತಳಿ ಚಲೋ ಅದಾವು ಕೊಡ್ರಿ ಕೊಡ್ರಿ ಅಂತಾರೆ. ಹೆಂಗೆ ಸಂಭಾಸ್ತೀವಿ ಹಂಗೆ ಇರ್ತಾವೆ ನೋಡ್ರಿ. ಮಾತಾಡಕತ್ತನ ಆಡಿ ಎದ್ದಿನಿ ಅಂದ್ರೆ ಆಕೈತ್ರಿ, ಬಿಡ್ತಾ ಅತ್ ಮಾಡ್ತಾವ್ರಿ ಅವು. ಮುಂದೆ ಹೋಗಿ ತಿನ್ನಾಕ ನಾಯಾಕತ್ತಾವ್ರಿ, ಅಂಜಿ ಸತ್ತಂಗೆ ಮಾಡಿಬಿಡ್ತಾವೆ ನೋಡ್ರಿ. ನಮ್ಮ ಯಜಮಾನ್ರಿದ್ರ ಬಿಡ್ತೀವಿ ರೀ. ಅವರು ಒಬ್ರು ಅಲ್ಲೆಲ್ಲೇ ತೀರ್ಕೊಂಡಾರತ್ರಿ, ಹಂಗರಿಗೆ ಹೋಗ್ಯಾರ ನೋಡ್ರಿ, ಹಂಗರಿಗೆ ತೀರ್ಕೊಂಡಾರತ್ರ. ಹೋದ್ರಿ ಅವ್ರು ಗಾಡಿ ಮಾಡಿದ್ರು. ಇಲ್ಲಿ ಊರಾಗ ಒಬ್ಬರು ಗಾನ್ಗ್ಯಾರ ಪಕ್ಕಿ ಅವರು ತೀರ್ಕೊಂಡಾರ್ರಿ, ಅವ್ರ ರಿಲೇಷನ್ದವ್ರ. ನಮ್ಮ ಪಕ್ಕಿ ಯಾರೇ ತೀರ್ಕೊಂಡ್ರು ನಾವು ಹೋಗಬೇಕಾಗ್ತೈತ್ರಿ, ಗಂಡು ಮಕ್ಳ ಮ್ಯಾಗ ಅಷ್ಟೇ ಬಿಡಾಕೆ ಬರ್ತಲ್ಲ ರೀ. ಅವರಷ್ಟೇ ಹೋಗ್ಯಾರ ನೋಡ್ರಿ. ಬರ್ರಿ ಅವನಷ್ಟ ಕೈ ಒಲಿ ಹಚ್ತೀನಿ ರೀ.
ಕರೆಂಟ್ ಬಂದು ಈಗ ನಾಲ್ಕು ಗಂಟೆ ಆಗಕ್ಕೆ ಬಂದೈತಿ ಟೈಮಿಂಗ. ನಾಲ್ಕು ಗಂಟೆ ಆಗಕ್ಕೆ ಬಂದೈತ್ರಿ. ಭಾಳ ಟೈಮ್ ವೇಸ್ಟ್ ಮಾಡಂಗಿಲ್ರಿ. ಇಷ್ಟೊತ್ತನ ಕರೆಂಟ್ ಇರ್ಲಾರ ಬಟ್ಟೆಕ ಒಂದು ಎಂಟು ಒಂಬತ್ತು ಜಂಪರ ಕಟ್ ಮಾಡ್ದೆ. ಇನ್ನು ಹೊಲಿಬೇಕತ್ತೆ ಕೂತಿ ನೋಡ್ರಿ. ಇವೆರಡಾದರೂ ಫಿನಿಶಿಂಗ್ ಮಾಡ್ತೀನಿ ರೀ. ಇದೇನು ಹೊಲ್ದಿದ್ದೆ ನೋಡ್ರಿ ನಿನ್ನೆ. ಇವ್ರದ ಈ ಬ್ಲೌಸ್ದವ್ರ ತಂಗಿ, ಇದು ತಂಗಿದ್ರು. ಇವು ಏನೈತಿ ಇವೆರಡು ಅಕ್ಕನೂ ಅದ ನೋಡ್ರಿ, ಅಕ್ಕ ತಂಗ್ಯಾರು ರೀ. ಸೇಮ್ ಡಿಸೈನ್ ಹಂಗರಿ, ಸೇಮ್ ಗಡ್ಗಿ ನೆಕ್ಕನ ರೀ, ಬೋಟ್ ನೆಕ್ಕನ ಅದಾವ್ರ ಸೇಮ್. ಇವು ಎರಡು ಬ್ಲೌಸ ಸಿಂಪಲ್ ಬೋಟ್ ನೆಕ್ಕ, ಹಿಂದ ನಾಡಿ ಕಟ್ಟುದ್ರಿ. ಮತ್ತೇನೇನು ಡಿಸೈನ್ ಹೇಳಿಲ್ರಿ ಅವರು. ಒಂದು ಬ್ಯಾಕ್ ಐತಿ, ಒಂದು ಬ್ಲ್ಯಾಕ್ ಕಲರ್ ಐತ್ರಿ, ಇದೊಂದು ಈ ಥರ ಐತಿ ನೋಡ್ರಿ. ಇವೆರಡು ಹೊಲಿತೀನಿ ರೀ ಬ್ಲೌಸ. ನೋಡ್ರಿ ಎಷ್ಟು ಆಗ್ತೈತಿ ಅಷ್ಟು ಹೊಲಿತೀವಿ. ಇನ್ನ ಯಜಮಾನ್ರು ಬಂದಿಲ್ರಿ, ಅವ್ರು ತೀರ್ಕೊಂಡಲ್ಲಿ ಹೋದವ್ರೆ. ಊಟಕ್ಕೆ ಕೂಡ ಹೋಲಿಲ್ಲ ಸ್ನೇಹಿತರೆ ಇವತ್ತ, ಊಟಕ್ಕೆ ಹೋಲಿಲ್ಲ ನೋಡ್ರಿ. ವಿಡಿಯೋ ನೋಡಕತ್ತಿದ್ದಾರೆ. ಕರೆಂಟ್ ಇಲ್ಲ ಅಂದ್ರೆ ನಾನು ಖಾಲಿ ಕೂತ್ಕೊಂಡಿಲ್ರಿ. ಒಬ್ರು ಸಿಸ್ಟರ್ ವಿಡಿಯೋ ಭಾಳ ದಿನ ಆಗಿತ್ರಿ, ನಾನು ವಿಡಿಯೋ ಜಾಸ್ತಿ ಲಾಂಗ್ ವಿಡಿಯೋ ನೋಡಿದ್ದಿಲ್ಲ ರೀ ಅವರು. ಇವತ್ತು ನೆಟ್ ಹಾಕ್ಸ್ಕೊಂಡು ವಿಡಿಯೋ ನೋಡತ್ತೀನಿ ನೋಡ್ರಿ. ನಂದು ನೆಟ್ ಖಾಲಿ ಐತ್ರಿ, ದೀಡ್ ಜಿ ಬಿ ಹಾಕಿದ್ದೆ ನೆಟ್ಟು. ಅಂದ್ರೆ ಟ ಯಾಕೋ ನೆಟ್ಟನ ಜಲ್ದಿನ ಖಾಲಿ ಆಗಿಬಿಡ್ತ್ರಿ ಇವತ್ತು. ದೀಡ್ ಜಿ ಬಿ ನೆಟ್ಟು ಯಾ ಹದಿನಾ ಇಪ್ಪತ್ತಾರು ನಿಮಿಷದ ವಿಡಿಯೋ ಇತ್ತು, ಆ ವಿಡಿಯೋಕ್ಕೆ ಖಾಲಿ ಆಗಿಬಿಡ್ತಿರ್ಲ. ಅದಕ್ಕೆ ಮತ್ತು ಒಂದು ಇಪ್ಪತ್ತೊಂಬತ್ತು ರೂಪಾಯಿ ಕರೆನ್ಸಿ ಹಾಕ್ಕೊಂಡು ಮತ್ತೆ ಅವ್ರದ್ದೊಂದು ವಿಡಿಯೋ ನೋಡಿದೆ ರೀ. ಒಂದು ಸ್ವಲ್ಪ ಲೈವ್ ಮಾಡ್ಬೇಕು ಅಂದ್ಕೊಂಡಿನ್ರೆ. ಸಬ್ಸ್ಕ್ರೈಬರ್ ಜಾಸ್ತಿ ಇಲ್ಲ ರೀ. ಜಾಸ್ತಿ ಸಬ್ಸ್ಕ್ರೈಬರ್ ಆದ್ರೆ ವಿಡಿಯೋ ವೈರಲ್ ಆಗ್ತಾವ ಅಂದ್ಕೊಂಡು ನಾನು ಲೈವ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಎಲ್ಲರೂ ನೋಡ್ತೀನಿ ರೀ, ಎಪ್ಪತ್ತು ಎಂಬತ್ತು ಲೈಕ್ ಇರ್ತಾರೆ ವಿಡಿಯೋಕ್ಕೆ. ನಂದಕ್ಕೆ ಮೂರು ನಾಲ್ಕು ಅಥವಾ ಒಂದೊಂದು ಎರಡು ಈ ಥರ ಲೈಕ್ ಇರ್ತಾವ್ರಿ. ಯಾಕೇನೋ ರೀ ಇಷ್ಟ ಆಗ್ತೈತೆ ಏನೋ ಇಲ್ಲೋ ಗೊತ್ತಿಲ್ಲ ರೀ, ಅವ್ರಿಗೆ ಲೈಕೇ ಕೊಡೋಂಗಿಲ್ಲ ಯಾರು. ಜಾಯಿನ್ ಬಟನ್ ತಗೋರಿ, ಮೆಂಬರ್ಶಿಪ್ ಆಗ್ರಿ. ನಾನು ಇವತ್ತು ಒಬ್ರು ಸಿಸ್ಟರ್ಗೆ ಮೆಂಬರ್ಶಿಪ್ ಆದೆ, ಖುಷಿ ಆಯ್ತು ರೀ. ಪಾಪ ಅವ್ರದ್ದು ಜಲ್ದಿ ಪೇಮೆಂಟ್ ಬರಲಿ. ನಮ್ಮದು ಇನ್ನೂ ಲೇಟ್ ಆಗ್ಬೋದು ಕರೆ ರೀ, ಅವರಿಗೆ ಪೇಮೆಂಟ್ ಬಂದ್ರೆ ಖುಷಿ ನೋಡ್ರಿ. ಯಾಕಂದ್ರೆ ಮಕ್ಕಳನ್ನ ತೊಗೊಂಡು ವಿಡಿಯೋ ಮಾಡೋದು ತುಂಬಾ ಕಷ್ಟ ರೀ. ಮನ್ಯಾಗ ಯಜಮಾನ್ರು ಇರ್ಲಾರ್ದವ್ರು ಮನ್ಯಾಗ ವಿಡಿಯೋ ಜೀವನ ಮಾಡ್ತಿರ್ತಾರಲ್ಲ. ಒಂದೊಂದು ಟೈಮ್ದಾಗ ನಾವು ಮಾಡ್ಲಿಕ್ರು ನಮ್ಮ ಯಜಮಾನ್ರು ಕೆಲಸ ಮಾಡ್ತಿರ್ತಾರೆ, ನಮ್ದು ಹೆಂಗೋ ನಡಿತೈತ್ರಿ. ಆದರೆ ಮನ್ಯಾಗ ಗಂಡು ಮಕ್ಳು ಇರ್ಲಾರ್ದು ಭಾಳ ಕೆಟ್ಟ ಕಠಿಣ ಇರ್ತೈತ್ರಿ, ಕಠಿಣ ಇರ್ತೈತೆ ಸ್ನೇಹಿತರೆ. ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ. ಬಟ್ ಏನೋ ರೈ ರೈತ ಹೆಣ್ಮಕ್ಳು, ಹಳ್ಳಿ ಹೆಣ್ಮಕ್ಳು ಏನೋ ಒಂದು ಕೆಲಸ ಮಾಡ್ತಿರ್ತಾರಂದ್ರೆ ಅವರಿಗೆ ಖಾಲಿ ಕೂ ಅವರು ಟೈಮ್ ವೇಸ್ಟ್ಗೋಸ್ಕರ ಏನೋ ಕೆಲಸ ಮಾಡ್ತಿರಲ್ಲ. ನಮ್ಮ ಹೆಲ್ ನಮ್ಮ ಮುಂದೆ ನಮ್ಮ ಎದಕ್ಕಾದರೂ ಹೆಲ್ಪ್ ಆಗುತ್ತಲ್ಲ ಅಂದ್ಕೊಂಡು ಕೆಲಸ ಮಾಡ್ತಿರ್ತಾರೆ ಹೊರತು ಟೈಮ್ ಪಾಸ್ಗೋಸ್ಕರ ರೀಲ್ಸ್ ಮಾಡೋದು, ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡೋದು ಯಾರೂ ಮಾಡೋಂಗಿಲ್ಲ. ಆ ಥರ ಆಡ್ಕೊಳಕ್ಕೆ ಹೋಗ್ಬೇಡ್ರಿ, ಸಪೋರ್ಟ್ ಮಾಡಿರಿ. ಆದಷ್ಟು ಸಪೋರ್ಟ್ ಮಾಡಿದ್ರೆ ತುಂಬ ಖುಷಿ ಆಗತ್ತಿ. ಸಪೋರ್ಟ್ ಮಾಡಂಗಾದ್ರೆ ಮಾಡ್ಬೇಕ್ರಿ, ಇಲ್ಲಾಂದರೆ ಯಾರು ಕೆಟ್ಟದಾಗಿ ಮಾತಾಡ್ಕೋಬಾರ್ದು. ಅವ್ರು ಹಂಗು ಇವ್ರು ಹಿಂಗು ಮೊಬೈಲ್ ತೊಗೊಂಡು ವಿಡಿಯೋ ಮಾಡ್ಕೊತ ನಿಂದಿರ್ತಾರ ಹಾಗೆ ಹಿಂಗೆ.
ಅಂದ್ರ ಅವ್ರ ಮನ್ಸಿಗೆ ಬೇಜಾರಾಗ್ತೈತ್ರಿ. ಅವ್ರ ಖುಷಿ ರೀ, ಅದ್ರೊಳಗಡೆನೆ ಖುಷಿ ಕಾಣ್ತಿರ್ತಾರ. ಮುಂದೆ ಅವರು ಏನೋ ಟೈಮ್ ಪಾಸ್ಗೋಸ್ಕರ ಮೊಬೈಲ್ ತೊಗೊಂಡು ವಿಡಿಯೋ ಮಾಡ್ತಿರಂಗಿಲ್ಲ, ಮುಂದೆ ಯಾವ್ದಕ್ಕಾದ್ರೂ ಹೆಲ್ಪ್ ಆಗ್ತೈತಿ ಅಂತ ಹೇಳಿ ಮಾಡ್ತಿರ್ತಾರೆ. ಕ ಅದನ್ನ ಆಡ್ಕೋತಿರ್ತಾರೆ. ಆಡ್ಕೊಳ್ಳೋರಿಗೇನ ಅವ್ರಿಗೆ ಕಿಮ್ಮತ್ತ ಇರಂಗಿಲ್ಲ ರೀ. ಮನೆ ಕೆಲಸ ಮನೆ ಕೆಲಸ ಮಾಡಿ ಮತ್ತು ಮನೆ ತಮ್ಮ ಊಟ ತಾವು ಮಾಡ್ತಿರ್ತಾರ. ಇನ್ನೊಬ್ರದ್ದು ಆಡ್ಕೊಳಿಕ್ರ ಅವ್ರಿಗೆ ತಿಂದ ಅನ್ನ ಜೀರ್ಣ ಆಗಂಗಿಲ್ಲ ನೋಡ್ರಿ ಅವ್ರಿಗೆ. ಅದಕ್ಕೆ ಮಾತಾಡ್ತಿರ್ತಾರಲ್ಲೇ, ಮಾತಾಡಲಕ್ಕ ಬಿಡ್ರಿ. ನಾನಂತೂ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ. ನಾನೇನು ಮುಂದಿಟ್ಟು ಕಾಲ ಹಿಂದೆ ಇಡಂಗಿಲ್ಲ ರೀ. ನಾನು ಮಾಡಿ ನಾನು ಮಾಡ್ತಾನೆ ಇರ್ತೀನಿ, ಬಿಡಂಗಿಲ್ಲ. ಯಾರ ಮಾತಿಗೂ ತಲೆ ಕೆಡ್ಸ್ಕೊಳಂಗಿಲ್ಲ ನೋಡ್ರಿ. ಬರೀ ಬಟ್ಟೆ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ತೀನಿ, ಟೈಮ್ ಇದು ಆಗ್ತೈತ್ರಿ ಅದಕ್ಕೆ. ಮತ್ತು ಆರು ಗಂಟೆ ಅಥವಾ ಐದು ಗಂಟೆಗೆ ಮತ್ತು ನಾನು ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ಬ್ಲೌಸ್ ಸ್ಟಿಚಿಂಗ್ ಮುಗಿಯುವರೆಗೆ ವಿಡಿಯೋನ ಕಂಟಿನ್ಯೂ ಮಾಡಂಗಿಲ್ಲ ನೋಡ್ರಿ. ಹಾಗೆ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ನೋಡಿ ಸ್ನೇಹಿತರೆ, ಒಂದೇ ಆಯ್ತು ನೋಡ್ರಿ ಬ್ಲೌಸ. ಇದು ಒಂದೇ ಆಯ್ತ್ರಿ ಹೊಲಿದು. ಇವೆರಡು ಏನು ಕಟ್ ಮಾಡಿದ್ದಿರಲ್ಲ, ಇದು ಒಂದು ಹೊಲಿಬೇಕಾದ್ ದಾರ ಹಾಕಿದ್ದಾರೆ. ಆಡುಗಳು ಉಪವಾಸ ಹಾಕಾವ ಅಂತ ಹೇಳಿ ಆಡ ಬಿಟ್ಟೆ ನೋಡ್ರಿ. ಸಂಜೆ ಒಂದು ಸ್ವಲ್ಪ ಲೈವ್ ಮಾಡ್ಕೋತ ಇವೆರಡು ಹೊಲಿಬೇಕತ್ತೆ. ಏನೋ ಒಂದು ತೊಗೊಂಡಿನ್ರಿ, ಅವು ಕಲರ್ ದಾರನ ಇಲ್ರಿ, ದಾರ ಖಾಲಿ ಆಗೈತ್ರಿ, ಗೊತ್ತಾಗಿಲ್ಲ ನನಗೆ. ಹೊಂಟೀನ್ರಿ ಸ್ನೇಹಿತರೆ ಈಗ ಮನೆಗೆ ಬಾಗ್ಲ ಇಕ್ಕೊಂಡು, ಯಾಕಂದ್ರೆ ಅಂಗಡಿ ಆಡುಗಳು ಮೇಯ್ಸಾಕತ್ತಿದ್ದಾರೆ. ನಾನು ಗಿರಾಕಿ ಬರಾನ ಈ ಕಡೆ ಮನೆಗೆ ಅಂಗಡಿ ಕಡೆ ಬರಾನ. ಇದೊಂದು ಸಣ್ಣ ಆಡ ನನ್ನ ಜೊತೆ ಬಂದೈತ್ರಿ. ಅವು ಎರಡು ಆಡುಗಳು ಮನೆ ಕಡೆ ಹೋಗ್ಯಾವ್ರೆ. ಯಾವ ಮರಿಯ ಆಡ ರೀ, ಅದು ಆ ಕಡೆ ಹೋಗ್ಯಾವ್ರಿ. ಅದಕ್ಕೆ ನಾಯಿಗಳದು ತೊಗೊಂಡು ಹೋದಂದ್ರೆ ಏನು ಮಾಡೋದು, ಸಣ್ಣ ಮರಿ ಅದಾವ್ರಿ ಕಸದಾಗ. ಅದಕ್ಕೆ ಅಂಗಡಿ ಹಿಕ್ಕೊಂಡು ಹೊಂಟಿ ನೋಡ್ರಿ. ನಮ್ಮ ಯಜಮಾನ್ರಿ ನಾ ಬಂದೇ ಇಲ್ರಿ, ತೀರ್ಕೊಂಡಲ್ಲಿ ಹೋದವ್ರಿ. ಹಾಂ ನಡಿ ಹೋಗೋಣ ಹೊರಗೆ. ತೀರ್ಕೊಂಡಲ್ಲಿ ಹೋದವ್ರಿ, ಇನ್ನೂ ಬಂದೇ ಇಲ್ರಿ. ಯಾಕೇನೋ ಮಣ್ಣು ಆದಂಗಿಲ್ರಿ ಇದು. ಅದಕ್ಕೆ ಜಲ್ದಿನೇ ಹೊಂಟಿ ನೋಡ್ರಿ ಅಂಗಡಿ ಹಿಕ್ಕೊಂಡು. ಬ್ರಾಸೋ ಬ್ಲೌಸ್ ಪೀಸ್ ತೊಗೊಂಡು ಬಂದಿದ್ದಾರೆ. ಒಂದು ತೊಗೊಂಡಾರ ನೋಡ್ರಿ ಇವತ್ತು ಒಂದೊಬ್ರು ನೂರು ರೂಪಾಯಿಗೆ ಮೀಟ್ರಿ ಬ್ರಾಸು ತೊಗೊಂಡಾರೆ. ಹಾಂ ನಡಿ ಹೋಗುಣಿ, ನಮ್ಮ ಮೇವು ಐತ್ರಿ ಇಲ್ಲಿ ಒಳಗೆ ಬಂದು ಹತ್ತಾಕತ್ತೈತಿ ಹೊಳ್ಳಿ. ಬರ್ರಿ ಹೋಗಿ ಮನೆಗೆ ಹೋಗಿ ಸಿಗ್ತೀನಿ ರೀ. ಇದೊಂದು ಭಾಳ ಕಾಡಾತ.